ಹುನಗುಂದ ಪಟ್ಟಣದಲ್ಲಿ ಕಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು ಸಾರ್ವಜನಿಕರಲ್ಲಿ ಭಯ ಮೂಡಿಸಿದೆ. ಕಳೆದ ಐದು ದಿನಗಳ ಹಿಂದೆ ಪಟ್ಟಣದಲ್ಲಿ ಮೂವರು ಪೊಲೀಸ್ ಸಿಬ್ಬಂದಿಯ ಮನೆಗಳೂ ಸೇರಿ ಒಟ್ಟು ಏಳು ಮನೆಗಳಲ್ಲಿ ಕಳ್ಳತನ ನಡೆದಿರುವುದು ವರದಿಯಾಗಿದೆ. ಈ ಪ್ರಕರಣಗಳ ಬೆನ್ನಲ್ಲೇ ಪೊಲೀಸರು ಕಳ್ಳರ ಪತ್ತೆಗೆ ಶೋಧ ಕಾರ್ಯ ನಡೆಸುತ್ತಿದ್ದರೂ ಪೊಲೀಸ್ ಭಯವಿಲ್ಲದೆ ಕಳ್ಳರ ತಂಡ ಮತ್ತೆ ನಿನ್ನೆ ಹೊಸ ಕಳ್ಳತನಕ್ಕೆ ಸಜ್ಜಾಗಿದೆ. ನಿನ್ನೆ ರಾತ್ರಿ ಸುಮಾರು ಎರಡು ಗಂಟೆ ಸುಮಾರಿಗೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಪಟ್ಟಣದಲ್ಲಿ ಮುಸುಕುದಾರಿಗಳು ಮತ್ತೊಂದು ಕಳ್ಳತನಕ್ಕೆ ಯತ್ನಿಸಿದ್ದಾರೆ. ಈ ವೇಳೆ ಇಪ್ಪತ್ತೈದು ವರ್ಷದ ಯುವಕ ಉಸ್ಮಾನ್ ಗನಿ ಮೆಹಬೂಬ ಸಾಬ್ ದೊಟಿಹಾಳ್ ಅವರನ್ನು ನೋಡಿ ಅಕ್ಕಪಕ್ಕದವರಿಗೆ ಎಬ್ಬಿಸುತ್ತಾನೆ ಎಂಬ ಭಯದಿಂದ ಮುಸುಕುದಾರಿಗಳು ಚಾಕುವಿಂದ ಹಲ್ಲೆ ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಸರಣಿ ಕಳ್ಳತನಗಳು ಪಟ್ಟಣದ ಜನರಲ್ಲಿ ಭೀತಿಯ ವಾತಾವರಣವನ್ನ ಸೃಷ್ಟಿಸಿವೆ. ರಾತ್ರಿ ಪೊಲೀಸ್ ಗಸ್ತು ಹೆಚ್ಚಿಸಬೇಕು ಮತ್ತು ಈಗಿರುವ ಪೊಲೀಸರು ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ ಎಂಬ ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. ಪೊಲೀಸ್ ಇಲಾಖೆಯ ಮೇಲಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನು ನಿಯೋಜಿಸಿ ಹುನಗುಂದ ಪಟ್ಟಣದಲ್ಲಿ ನಡೆಯುತ್ತಿರುವ ಕಳ್ಳತನ ಪ್ರಕರಣಗಳನ್ನು ತಡೆದು ಜನರ ಭಯವನ್ನು ದೂರಗೊಳಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ.
ನಿನ್ನೆ ಮತ್ತೆ ಏನದ ಹುನಗುಂದ ಪಟ್ಟಣದ ಆಜಾದ್ ನಗರದಲ್ಲಿ ಕಳ್ಳರು ಕಂಡು ಬಂದಾರ. ನಮ್ಮ ಅಮೀನ್ ಸಾಬ್ ದೋಟ್ಯಾಳ ಎಂಬೋರ್ ಮನಿಗೆ, ಉರ್ದು ಸಾಲಿ ಮುಂದೆ ಮನಿ ಅದ ಅವ್ರದ್ದು. ಆ ಮನಿಗೆ ಅವರು ಬಂದು ಕಳ್ಳತನದ ಒಂದು ಪ್ರಯತ್ನ ಮಾಡ್ಯಾರ. ಆ ಸಂದರ್ಭದಲ್ಲಿ ಮೆಹಬೂಬ್ ಸಾಬ್ ಅವರ ಮಗ ಉಸ್ಮಾನ್ ಗನಿ ಅವನು ಎಚ್ಚರಗೊಂಡು ಬಾಗಲ ತೆಗೆದು ಹೊರಗೆ ಬಂದಾನ. ಅವಾಗ ಏನದ, ಅವನ ಕೈಯಾಗ ಚಾಕು ಇದ್ದದ್ದು ಇವನು ಇವನಿಗೆ ಗಮನಿಸ ಗಮನಕ್ಕೆ ಬಂದಿಲ್ಲ. ಇವ ಡೈರೆಕ್ಟಾಗಿ ಹೊರಗೆ ಬಂದ ತಕ್ಷಣ ಏನದಲ್ಲ, ಇವನಿಗೆ ಚಾಕು ಹೊಡೆದಾರ. ಇವ ಸ್ವಲ್ಪ ಬಾಗ್ಯಾನ, ಬಾಗಿದ ಕೂಡಲೇ ಶರ್ಟಿಗೆ ಹತ್ತೈತಿ, ಶರ್ಟ್ ಮಾತ್ರ ಹರಿದೈತಿ. ಇವನಿಗೆ ಗಾಯ ಯಾವುದೇ ಗಾಯ ಆಗಿಲ್ಲ, ಸಣ್ಣ ತಿರುಚು ಗಾಯ ಏನದ ಕೈಗೆ ಆಗ್ಯದ. ಇದರಿಂದ ಏನದಲ್ಲ, ಆ ಇಡೀ ಪ್ರದೇಶದಲ್ಲಿ ಒಂದು ಭಯದ ವಾತಾವರಣದ. ಅಲ್ಲಿರ್ತಕ್ಕಂಥ ಮಹಿಳೆಯರು, ಮಕ್ಕಳು ಮತ್ತು ಸಾಕಷ್ಟು ಹಿರಿಯರು ಅದಾರ. ಇವತ್ತು ಕಾನೂನು ಸುವ್ಯವಸ್ಥೆಯ ಭಯ ಕಳ್ಳರಿಗೆ ಇಲ್ಲದಂತಾಗ್ಯದ ಹುನಗುಂದದಲ್ಲಿ. ಅದಕ್ಕೆ ಇಲ್ಲಿ ಏನು ಸೇವೆ ಸಲ್ಲಿಸುವಂಥ ಎಲ್ಲ ಅಧಿಕಾರಿಗಳು ಅಲರ್ಟ್ ಆಗಬೇಕು ಅನ್ನುವಂಥ ಒಂದು ಮನವಿ ನಮ್ಮದದ. ಅವರು ತಮ್ಮ ಬೀಟು ಏನು ತಿರುಗುವಂಥ ವ್ಯವಸ್ಥೆಯನ್ನು ಏನು ಇದು ಅಲರ್ಟ್ ಮಾಡಬೇಕು. ಜೊತೆಗೆ ಸ್ವತಃ ಈ ಪೊಲೀಸ್ ವಾಹನಗಳ ಗಸ್ತು ತಿರುಗುವಂಥ ವ್ಯವಸ್ಥೆ ಮಾಡಬೇಕು, ಸೈರನ್ಗಳ ವ್ಯವಸ್ಥೆ ಮಾಡಬೇಕು. ವಿಶೇಷವಾಗಿ ನಮ್ಮ ಪುರಸಭೆಯವರು ಕನಿಷ್ಠ ಊರಲ್ಲಿ ಒಂದು ಮೂವತ್ತಾರು ಕ್ಯಾಮ್ರಾಗಳನ್ನು ಹಚ್ಚಾರ. ಆ ಕ್ಯಾಮ್ರಾಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೂ ಅದು ಉಪಯೋಗಕ್ಕೆ ಬರಲಾರ್ದಂಗೆ ಇವತ್ತು ಅದಾವೆ ನಮ್ಮಲ್ಲಿ. ಅದನ್ನು ತೀವ್ರಗತಿಯಲ್ಲಿ ಅದನ್ನು ಚಾಲನೆ ಕೊಡಬೇಕು. ಅದನ್ನು ಎಲ್ಲೆಲ್ಲಿ ರಿಪೇರಿ ಅದಾವೋ ರಿಪೇರಿಗಳನ್ನು ಮಾಡಿಸ್ಬೇಕು. ಇಲ್ಲದೆ ಹೋದರೆ ಅಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದು ಪ್ರಯೋಜನಕ್ಕೆ ಬಾರದಂತೆ ಇರೋದು ನಮ್ಮೆಲ್ಲರಿಗೂ ಸಾಕಷ್ಟು ಹಾನಿ ಉಂಟು ಮಾಡುವಂಥ ಒಂದು ಕೆಲಸ ಅದ. ಸರ್ಕಾರದ ದುಡ್ಡು ಖರ್ಚಾಗತ್ತೆ, ಅದು ಉಪಯೋಗಕ್ಕೆ ಬರಲಾರ್ದಂಗೆ ಅದ ಅನ್ನುವಂಥದ್ದು ಕೂಡ ನಮ್ಗೆ ಖೇದದ. ಪುರಸಭೆಯವರು ತಕ್ಷಣಕ್ಕೆ ಎಲ್ಲ ಕ್ಯಾಮ್ರಾಗಳನ್ನು ಚಾಲೂ ಮಾಡಬೇಕು ಅಂಥೇಳಿ ನಾನು ಪುರಸಭೆಯವರಲ್ಲಿ ಕೇಳ್ಕೊತೇನೆ. ಮತ್ತು ಪೊಲೀಸರು ಕೂಡ ಅತ್ಯಂತ ಚಾಕುಚಕ್ಯತೆಯಿಂದ ಇಲ್ಲಿ ಅಲರ್ಟ್ ಮಾಡುವಂಥ ಕೆಲಸ ಮಾಡಬೇಕು. ಕಳೆದ ಮೂರ್ನಾಲ್ಕು ದಿನಗಳಿಂದ ಕಳ್ಳರು ಅಲ್ಲಲ್ಲಿ ಅಲ್ಲಲ್ಲಿ ಸುತ್ತಾ ಇದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೇಳ್ತಾ ಇದ್ದಾವೆ. ಆ ರೀತಿ ಆಗದಂತೆ ಪೊಲೀಸರು ಎಚ್ಚರ ವಹಿಸ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ಚಾಕು ಎಲ್ಲೆಲ್ಲಿ ಹಾಕ್ಯಾರ ನಿಮ್ಗೆ?
ಅವ್ರ ಕೈಗೆ ಹಾಕಿದ್ರಿ, ಅದು ಕೈಗೆ ಮಿಸ್ ಆಗಿದ್ದು ಇದು ಅಂಗಿಗೆ ಬಿತ್ತು ರೀ.
ಹಂಗೆ ಬಿತ್ತು.
ಹ್ಞೂ,
ಎಷ್ಟು ಸಮಯ ಆಗಿತ್ತು ರಾತ್ರಿ ಅದು?
ಎರಡು ಆಗತೈತೆ ರೀ ಟೈಮ್.
ಎರಡು ಗಂಟೆ ಆಗಿದೆ. ಎಷ್ಟು ಮಂದಿ ಇದ್ರಿ?
ಒಬ್ನೇ ಇದ್ದೆ ನಾನು ನಾನು ನೋಡಿದ್ದು ಒಬ್ನೇ ರೀ, ಇನ್ನೂ ಎಷ್ಟು ಜನ ಗೊತ್ತಿಲ್ಲ.
ಏನು ಮುಖ ಗಿಖ ಕಾಣ್ತಿತ್ತನ?
ಮಾ ಮಾಸ್ಕ್ ಟೊಪ್ಪಿ ಎಲ್ಲ ಹಾಕೊಂಡಿದ್ರು.
ಮಾಸ್ಕ್ ಹಾಕೊಂಡಿದ್ರು.
ಹ್ಞೂ.
ಹಾಂ,
ಎಲ್ಲೇ ರಾತ್ರಿ ಸೊಂಡ ಹೋಗಕ್ಕೆ ಹೆಣ್ಮಕ್ಳಿಗೆ ಇದಾಗೈತ್ರಿ, ಅಂಜಿಕೆ ಬಂದೈತ್ರಿ. ಮತ್ತು ಲಾಯ ಇದು ಇಲ್ರಿ. ಒಂದಿಟ್ಟು ಈಗ ಎಂಟು ದಿನ ಆತ್ರಿ, ನಾಳೆ ಶುಕ್ರವಾರಕ್ಕೆ ಎಂಟು ದಿನ ಆತು. ಕಳ್ಳರು ಭಾಳ ಪ್ರಾಬ್ಲಮ್ ಆಗೈತ್ರಿ.
ಹಾಂ,
ಆ ರೀ, ಒಂದಿಟ್ಟು ಬರೋಬ್ಬರಿ ವ್ಯವಸ್ಥೆ ಇದು ಮಾಡಂತ ಹೇಳ್ರಿ ಪೊಲೀಸರಿಗೆ. ಹ್ಞೂ ರೀ, ಲೈಟ್ಗಳು ಇಲ್ರಿ.
ಎಷ್ಟು ದಿವಸದಿಂದ ಅಲ್ರಿ, ಎಷ್ಟು ದಿವಸದಿಂದ ಸಮಸ್ಯೆ ಇದೆ ಇದ್ದಿದ್ದು ನಿಮ್ದು?
ಈಗ ನಾಳೆ ಶುಕ್ರವಾರಕ್ಕೆ ಎಂಟು ದಿನ ಆತ್ರಿ. ಇದು ಹೋಳಿ ಹುಣ್ಣಿ ಚಾಲು ಆಗಿ ನಿಂತಿಲ್ರಿ ಬೆಳತನ ನಮ್ಗೆ.